ಓಂ ನಮೋ ವೆಂಕಟೇಶಾಯ. ನಗರದ ಹೊರವಲಯದ ಕಾಳಹಸ್ತಿಪುರ ಮತ್ತು ಕುಂಬಾರಹಳ್ಳಿಗೆ ಸೇರಿದ ಆರ್ ಎಂ ಗೋಲ್ಡನ್ ಸಿಟಿ ಲೇಔಟ್ನ ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಾಲಯ ಆವರಣದಲ್ಲಿ ಭಾನುವಾರ ಮತ್ತು ಸೋಮವಾರದಂದು ನಡೆದ ವಿಶೇಷ ಶ್ರೀ ನಾಗದೇವರ ಪ್ರತಿಷ್ಠಾಪನಾ ಕಾರ್ಯಕ್ರಮವು ಭಕ್ತರ ತನುಮನಗಳಿಂದ ವಿಜೃಂಭಣೆಯಾಗಿ ನೆರವೇರಿದೆ. ಶ್ರೀ ನಾಗದೇವರ ಪ್ರತಿಷ್ಠಾಪನೆ ಹಿನ್ನೆಲೆ ಅಲ್ಲಿನ ಅರ್ಚಕರಾದ ಮುರಳೀಸ್ವಾಮಿ ಮಾತನಾಡಿ, ಆರ್ ಎಂ ಗೋಲ್ಡನ್ ಸಿಟಿ ಕ್ಷೇಮಾಭಿವೃದ್ಧಿ ಸಂಘದ ಸದಸ್ಯರುಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಎಲ್ಲ ನಿವಾಸಿಗಳು, ಭಕ್ತಾದಿಗಳು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದ್ದು ಬಹಳ ಸಂತೋಷವನ್ನು ನೀಡಿದೆ.
ಇಂದಿರಾರಮಣ ಗೋವಿಂದ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್. ಪಾದಾರವಿಂದಯೋಃ ಸುವರ್ಣಮಂತ್ರಪುಷ್ಪಂ ಸಮರ್ಪಯಾಮಿ. ಛತ್ರಮಾಚ್ಛಾದಯಾಮಿ. ಚಾಮರಾಭ್ಯಾಂ ಪೂಜಯಾಮಿ. ಯೋಗ ಶುಭಕರಣ ಏವಂ ಗುಣ ವಿಶೇಷಣ.
ತतो धर्माणि पादयो आमावाजस्य प्रसबोधगम्याधा सोमो अमृतत्वाय गम्यात् हस्तविन्दयोः आचमनीयं समर्पयामि स्नापयामि। अस्मिन् बिम्बेषु अक्षिन्मोचनाख्यं कर्म करिष्ये।
ಅನ್ನ ಅನ್ನಮ್ಮ ಅನ್ನಾದ್ವಾರೇಣ ಆಜ್ಯಂ. ಆ ಸ್ವಾಮಿಗಳು ಕರೀರಿ.
गुस्तागुश्चक्रे वायुभ्याम्
ನೋಡಿ, ಅಲ್ಲೆಲ್ಲ ಲೈನ್ಗೆ ಹೋಗಿ ಲೈನಲ್ಲಿ ನಿಂತ್ಕೊಳ್ಳಿ ಶಾಂತಿಯುತದಿಂದ.
धूपमाघ्रापयामि। धूपाधिनन्तरे।
ಶ್ರೀ ಸೋಮೇಶ್ವರ ಯುವಕ ರೈತ ಸಂಘ ಕಾಳಹಸ್ತಿಪುರ ವತಿಯಿಂದ ಕೋಲಾಟ ಮನೋರಂಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಾಲಯ ಆವರಣದಲ್ಲಿ ಕೋಲಾಟ ಮನೋರಂಜನಾ ಕಾರ್ಯಕ್ರಮವು ಯಶಸ್ವಿಯಾಗಿ ಪ್ರದರ್ಶನವನ್ನು ಕೊಟ್ಟು ಎಲ್ಲರಿಗೂ ಮನೋಲ್ಲಾಸವನ್ನುಗೊಳಿಸಿ ತುಂಬ ಅದ್ಭುತವಾಗಿ ಪ್ರದರ್ಶನವನ್ನು ನೀಡಿರುವ ಶ್ರೀ ಸೋಮೇಶ್ವರ ಯುವಕ ರೈತ ಸಂಘ ಕಾಳಹಸ್ತಿಪುರ ಎಲ್ಲ ಸದಸ್ಯರಿಗೂ ಗ್ರಾಮಸ್ಥರಿಗೂ ಆರ್ ಎಂ ಗೋಲ್ಡನ್ ಸಿಟಿ ಕ್ಷೇಮಾಭಿವೃದ್ಧಿ ಸಂಘ ವತಿಯಿಂದ ಕೃತಜ್ಞತೆಗಳನ್ನು ತಿಳಿಸಿದ್ದಾರೆ.
ದೇವೋ ಬೃಹಸ್ಪತಿಃ ದೇವೋಸ್ತು ಶುದ್ಧಯೇ ಸಂಕರ್ಷಣ ಶುದ್ಧಯೇ.
ಓಂ ಅತೋ ದೇವಾ ಅವಸ್ತುನೋನ್ವಿಷ್ಣುರ್ವಿಚಕ್ರಮೇ ತ್ರೇಧಾಂ ದನತೆ ದರಿದ್ರೈರಾಂ ಮಹದೋ
ಲಂಬೋದರವರ ಕವಿಂ ಕವೀನಾಂ ತ್ವಾ ಗಣಪತಿಗಂ ಹವಾಮಹೇ. ಮಹಾಪೂರ್ಣಾವತಿ ಹವನಾಖ್ಯಂ ಹೋಷ್ಯೇ. ದ್ರವ್ಯದೇವತಾಭ್ಯೋ ನಮೋ ನಮಃ. ಬನ್ನಿ, ಮುಂದೆ ಬನ್ನಿ. ಇಂದಿರಾರಮಣ ಗೋವಿಂದ.
ಇಲ್ಲಿನ ಸ್ಥಳೀಯರು ಮಾತನಾಡಿ, ಸಂಘದ ಸದಸ್ಯರುಗಳು ಎಲ್ಲ ಹಿರಿಯ ನಾಯಕರು ಒಂದುಗೂಡಿ ಒಂದು ಸಂಕಲ್ಪ ಮಾಡಿ ನಮ್ಮ ಈ ಶ್ರೀ ಕಲ್ಯಾಣ ವೆಂಕಟೇಶ್ವರ ದೇವಾಲಯದ ಆವರಣದಲ್ಲಿ ಅಶ್ವತ್ಥಕಟ್ಟೆಯನ್ನು ನಿರ್ಮಾಣ ಮಾಡಲು ಯೋಚನೆ ಮಾಡಿದರು. ಅದರಂತೆ ದೇವರ ಕೃಪೆಯಿಂದ ಶೀಘ್ರವಾಗಿ ಪ್ರಾರಂಭವಾಯಿತು. ನಂತರ ಕೆಲವೇ ದಿನಗಳಲ್ಲಿ ಅಶ್ವತ್ಥಕಟ್ಟೆ ಹಾಗೂ ನಾಗದೇವರ ಪ್ರತಿಷ್ಠಾಪನೆ ವಿಜೃಂಭಣೆಯಿಂದ ನೆರವೇರಿತು. ಈ ನಾಗದೇವರ ಪ್ರತಿಷ್ಠಾಪನೆಯಿಂದ ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಾಲಯಕ್ಕೆ ಹೆಚ್ಚಿನ ಕಳೆಯನ್ನು ಹೊಂದಿದೆ. ಭಕ್ತಾದಿಗಳು ಹೊರಗೆ ಹೋಗಿ ಅಶ್ವತ್ಥಕಟ್ಟೆಯ ಪೂಜೆಯನ್ನು ಮಾಡಬೇಕಿತ್ತು. ಆದರೆ ಇಲ್ಲಿ ಸ್ಥಾಪನೆಯಾಗಿರುವುದರಿಂದ ತುಂಬ ಅನುಕೂಲಕರವಾಗಿದೆ. ಹಾಗೂ ಇಲ್ಲಿನ ವಿಶೇಷತೆ ಎಂದರೆ ನಾಗರ ಪ್ರತಿಷ್ಠಾಪನೆ ಎಂದು ಅಶ್ವತ್ಥನಾರಾಯಣ ಹಾಗೂ ಶ್ರೀ ನಾಗದೇವರುಗಳ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದು ಸಕಲ ಸರ್ವ ಇಷ್ಟಾರ್ಥಗಳನ್ನು ಈಡೇರಿಸುವ ಒಂದು ಶಕ್ತಿಯನ್ನು ಹೊಂದಿರುತ್ತದೆ. ಇಲ್ಲಿ ಬಂದು ಪೂಜೆ ಮಾಡಿ ಸಂಕಲ್ಪ ಮಾಡಿಕೊಂಡರೆ ಸಂಕಲ್ಪ ಸಿದ್ಧಿಯಾಗುತ್ತದೆ. ಇಲ್ಲಿ ನಾಗದೋಷ, ವಿವಾಹಕ್ಕೆ ಅಡ್ಡಿ, ವ್ಯಾಪಾರ ಅಭಿವೃದ್ಧಿ, ಕುಟುಂಬ, ಉದ್ಯೋಗ, ವ್ಯವಹಾರಕ್ಕೆ ಹಾಗೂ ಆರೋಗ್ಯದ ಸಮಸ್ಯೆಯ ವಿಷಯದಲ್ಲಿ ಅಶ್ವತ್ಥಕಟ್ಟೆ ನಾಗದೇವರಲ್ಲಿ ಅಭಿಷೇಕ ಮಾಡಿ ಅಥವಾ ಸ್ವಯಂ ಹಸ್ತದಿಂದ ಶಿರಾಭಿಷೇಕ ಮಾಡಿ ಏಳು ಅಥವಾ ಒಂಬತ್ತು ಪ್ರದರ್ಶನಗಳನ್ನು ಹಾಕಿದರೆ ಸರ್ವ ಫಲ ಸಿಗುವುದು. ಆರ್ ಎಂ ಗೋಲ್ಡನ್ ಸಿಟಿಯ ಸದಸ್ಯರು ಮಾಡಿದಂಥ ಅಮೋಘ ಕಾರ್ಯವು ಭಕ್ತರಲ್ಲಿ ಒಂದು ಹೊಸತನವನ್ನು ಮೂಡಿದೆ.
ಈ ಸಂದರ್ಭದಲ್ಲಿ ಚಂಗಲರಾಯಗೌಡ, ಐರಾಜು, ಜಯರಾಮ್, ಚಂದ್ರಶೇಖರ್, ತಂಗವೇಲು ಬಾಬು, ತ್ಯಾಗರಾಜ್ ರೆಡ್ಡಿ, ಮನೋಹರ್, ಸತೀಶ್, ನಾರಾಯಣಸ್ವಾಮಿ, ಮಟ್ನಳ್ಳಿ ಮಂಜು, ಗೋವಿಂದಪ್ಪ, ಶ್ರೀನಿವಾಸ್, ಮಹಾದೇವರಾವ್, Muraliswamy, Mavalli Ramesh, R M golden city ನಿವಾಸಿಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು. ಆ ನಾಗದೇವರ ಕೃಪಾಶೀರ್ವಾದ ಎಲ್ಲ ಸಾರ್ವಜನಿಕರ ಮೇಲಿದ್ದು, ತೀರ್ಥ ಪ್ರಸಾದ ವಿನಿಯೋಗವನ್ನು ಸ್ವೀಕರಿಸಿ ಎಲ್ಲರೂ ಸಂತೃಪ್ತರಾಗಿ ದೇವರ ದರ್ಶನವನ್ನು ಮಾಡಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ.